ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. ಬಿಜೆಪಿಯವರು ರಾಜ್ಯಪಾಲರನ್ನ ಕೈಗೊಂಬೆಯಂತೆ ಆಡಿಸಿದ್ದಾರೆ. ನಾನು ಆವಾಗ್ಲೂ ಅದನ್ನೇ ಹೇಳಿದ್ದೆ, ಈವಾಗ್ಲೂ ಹೇಳ್ತೀನಿ. ಮೂಡಾ ಪ್ರಕರಣವನ್ನ ಬಿಜೆಪಿಯವರು ರಾಜಕೀಯವಾಗಿ ಅಷ್ಟೇ ಬಳಸ್ತಿದ್ದಾರೆ. ಅದರಲ್ಲಿ ಸಿಎಂ ಅವರ ಪಾತ್ರ ಇಲ್ಲ. ಸಿದ್ದರಾಮಯ್ಯ ಅವರೇ ಸಿಎಂ ಆಗಿ ಮುಂದುವರಿಯುತ್ತಾರೆ ಎಂದು ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಹೇಳಿದ್ದಾರೆ. Belagavi ಜಿಲ್ಲೆಯ ಅಥಣಿ ತಾಲೂಕಿನ ಝಂಜರವಾಡ ಗ್ರಾಮದ ಅಪ್ಪಯ್ಯ ಸ್ವಾಮಿ ದೇವಸ್ಥಾನದ ಕಳಸಾರೋಹಣ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಮೂಡಾ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡುವ ಪರಿಸ್ಥಿತಿ ನಿರ್ಮಾಣವಾಗುವುದಿಲ್ಲ. ನಮ್ಮ ತಂದೆಯೂ ಕೂಡ ಮುಂದಿನ ಬಾರಿ ಸಿಎಂ ಆಕಾಂಕ್ಷಿ ಎಂದಷ್ಟೇ ಹೇಳಿದ್ದಾರೆ. ಸದ್ಯಕ್ಕೆ ಸಿಎಂ ಸ್ಥಾನದ ಕುರ್ಚಿ ಖಾಲಿ ಇಲ್ಲ, ಸಿದ್ದರಾಮಯ್ಯ ಅವರೇ ಸಿಎಂ ಆಗಿ ಮುಂದುವರಿಯುತ್ತಾರೆ ಎಂದರು. ಪ್ರವಾಹದಿಂದಾಗಿ ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯಲ್ಲಿ ಬಹಳಷ್ಟು ಹಾನಿಯಾಗಿದೆ. ಪ್ರವಾಹದ ಹೊಡೆತಕ್ಕೆ ಶಾಲೆಗಳು ಸೇರಿ ರಸ್ತೆಗಳು ಸಂಪೂರ್ಣ ಹಾಳಾಗಿದೆ. ಅನುದಾನ ಬಿಡುಗಡೆ ಮಾಡುವಂತೆ ಕೇಂದ್ರ ಸರ್ಕಾರಕ್ಕೆ ಈಗಾಗಲೇ ಮನವಿ ಮಾಡಿಕೊಳ್ಳಲಾಗಿದೆ. ಕೇಂದ್ರ ಹಾಗೂ ರಾಜ್ಯದಿಂದ ಬೆಳೆ ಹಾನಿಯಾದ ಪ್ರತಿ ಹೆಕ್ಟೇರ್ಗೆ ಒಟ್ಟಾಗಿ ಹನ್ನೊಂದು ಸಾವಿರ ರೂಪಾಯಿಗಳನ್ನ ಪರಿಹಾರವಾಗಿ ನೀಡುತ್ತಿದ್ದಾರೆ. ಆದ್ರೆ ಈ ಪರಿಹಾರ ಹಣ ರೈತರಿಗೆ ಸಾಲ್ತಾ ಇಲ್ಲ. ರೈತರ ಒಳಿತಿಗಾಗಿ ಹಾಗೂ ಅನುಕೂಲಕ್ಕಾಗಿ ಪರಿಹಾರ ಧನವನ್ನ ಇನ್ನಷ್ಟು ಹೆಚ್ಚಿಸಬೇಕು ಅಂತ ಕೇಂದ್ರದ ಬಳಿ ಕೇಳಿಕೊಳ್ತೀವಿ ಎಂದರು. ಈ ಭಾಗದ ರೈಲ್ವೆ ಯೋಜನೆಗಳು ನೆನೆಗುದಿಗೆ ಬಿದ್ದಿದೆ. ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರ ಹತ್ತಿರ ನಾವು ಈ ಭಾಗದ ರೈಲ್ವೆ ಯೋಜನೆಗಳ ಬಗ್ಗೆ ಖುದ್ದಾಗಿ ಭೇಟಿಯಾಗಿ ಪ್ರಸ್ತಾವನೆ ಸಲ್ಲಿಸಲಾಗುತ್ತೆ. ನಿಯೋಜಿತ ವಿಜಯಪುರ ಶೇಡಬಾಳ ಅಥಣಿ ರೈಲ್ವೆ ಮಾರ್ಗದ ಪ್ರಸ್ತಾವನೆ ಬಗ್ಗೆ ತುಂಬಾ ಜನ ಕೇಳ್ತಿದ್ದಾರೆ. ಆದಷ್ಟು ಬೇಗ ಈ ಭಾಗಕ್ಕೆ ಬೇಕಾದ ರೈಲ್ವೆ ಯೋಜನೆಗಳನ್ನ ರೂಪಿಸಲಾಗುತ್ತೆ ಎಂದು ಭರವಸೆ ಕೊಟ್ಟಿದ್ದಾರೆ.
ಯೋಜನೆ ಅನ್ನೋದು ಕನಸಿನ ಯೋಜನೆ ಆಗೈತಿ ಭಾಗದಲ್ಲಿ. ಮೊನ್ನೆಯೂ ಕೂಡ ನೀವು ಅಲ್ಲಿ ಸದನದಲ್ಲಿ ಧ್ವನಿ ಎತ್ತಿದ್ರಿ. ಯಾವ ರೀತಿ ರೆಸ್ಪಾನ್ಸ್ ಇದೆ ಮತ್ತು ಯಾವ ರೀತಿ ನೀವು ನೂತನವಾಗಿ ಆಯ್ಕೆಯಾಗಿ ಸದ್ಯ ಫಸ್ಟ್ ಬಾರಿ ಸದನಕ್ಕೆ ಹೋಗಿ ಬಂದಿದ್ದೀರಿ, ಯಾವ ರೀತಿ ಇದೆ ಮೇಡಮ್ ರೆಸ್ಪಾನ್ಸು?
ಹೌದು, ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ. ಈಗಾಗಲೇ ರೈಲ್ವೆದ ಬಗ್ಗೆ ನಾವು ಪ್ರಸ್ತಾಪನೆ ಕೊಟ್ಟಿದ್ದಾರೆ already. So railway minister Ashwini Vaishnaw central minister ಏನಿದ್ದಾರೆ, ಸೊ ಅವ್ರಿಗೆ ಡೀಟೇಲ್ ಆಗಿ ಅದು ಯಾಕೆ ಪೆಂಡಿಂಗ್ ಇದೆ ಅಂತ ನಾವು ಕೇಳ್ತೀವಿ ಖಂಡಿತವಾಗಿ. ಸೊ ಆದಷ್ಟು ಬೇಗ ಅದನ್ನ ಮಾಡಿಸ್ತೀವಿ. ಸಾಕಷ್ಟು ಜನ ಅದನ್ನೇ ಹೇಳ್ತಾ ಇದ್ದಾರೆ, ಸೊ ಅದೊಂದು ಮಾಡಿಸ್.
ಹ್ಮ್ ಮೇಡಮ್, ಕೃಷ್ಣಾ ನದಿ ಪ್ರವಾಹ ಆಯಿತು, ಒಂದು ಕಡೆ ದೂದ್ಗಂಗಾ, ವೇದಗಂಗಾ, ನಿಪ್ಪಾಣಿ ಮತ್ತು ಹುಕ್ಕೇರಿಗಳಲ್ಲಿ ಪ್ರವಾಹ ಬಂದು ಸಾಕಷ್ಟು ಹಾನಿಯಾಗಿದೆ. ಕೇಂದ್ರದಿಂದ ಹಣ ಬರ್ತಾ ಇಲ್ಲ, ಎನ್ ಡಿ ಆರ್ ಎಫ್ ಹಣ ಬರ್ತಾ ಇಲ್ಲ ಎಂದು ಸದ್ಯ ರಾಜ್ಯ ಸರ್ಕಾರ ಆರೋಪ ಮಾಡ್ತಾ ಇದೆ. ಇದ್ರ ಬದಲು ನೀವು ಏನಾದರೂ ಒತ್ತಾಯ ಮಾಡ್ತೀರಾ ಕೇಂದ್ರ ಸರ್ಕಾರಕ್ಕೆ, ಯಾವ ರೀತಿ ಅಂತ?
ಹ್ಮ್ ಹೌದು ಹೌದು, ಕೇಂದ್ರ ಸರ್ಕಾರ ನಾನು ಹೇಳಿದ್ನಲ್ಲ, ಪ್ರವಾಹ ಪೀಡಿತ ಆಗಿ ನಮ್ಗೆ ಸಾಕಷ್ಟು ಸ್ಕೂಲ್ಗಳು ಎಲ್ಲ ನೆನೆಗುದಿಗೆ ಬಿದ್ದಿದ್ದಾವೆ. ಸೊ ಅದು ಮತ್ತೆ ರಿನೋವೇಷನ್ ಮಾಡ್ಬೇಕಂತ ನಾನು ಹೇಳಿದ್ದೆ. ಸೊ ಅದೇ ರೀತಿಯಲ್ಲಿ ರೋಡ್ಗಳಾಯಿತು, ಮತ್ತು ರೈತರ ಪರವಾಗಿ ನಾವು ಅದು ಬಂದಿಲ್ಲ. ಸೊ ಅದಕ್ಕಾಗಿ ನಾವು ಸ್ಪೆಷಲ್ ರಿಕ್ವೆಸ್ಟ್ ಮಾಡಿದ್ದೀವಿ. ಸೊ ಮತ್ತೊಮ್ಮೆ ನಾವು ಅವ್ರಿಗೆ ಭೇಟಿಯಾಗಿ ನಾವು ಖಂಡಿತವಾಗಿ ಬಿಡುಗಡೆ, ಹಣ ಬಿಡುಗಡೆ, ಫಂಡ್ಸ್ ಬಿಡುಗಡೆ ಮಾಡುವಂತ ಕೆಲಸ ಮಾಡ್ತೀವಿ.
ಮೇಡಮ್, ಯಾವ ಯಾವ ರೀತಿ ಆಗಿದೆ ಅಂದ್ರೆ ಒಂದು ಹೆಕ್ಟರ್ಗೆ ಹನ್ನೊಂದುವರೆ ಸಾವಿರ ರೂಪಾಯಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ನಿಗದಿಪಡಿಸಿದೆ. ಈ ಭಾಗದ ರೈತರಿಗೆ ಯಾವುದಕ್ಕೂ ಸಾಲ್ತಾ ಇಲ್ಲ ಮೇಡಮ್ ಅದು.
ಹೌದು,
ಅದರಿಂದ ನೀವು ಏನಾದರೂ ಪ್ರೆಷರ್ ಮಾಡ್ತೀರಾ ಕೇಂದ್ರ ಸರ್ಕಾರ ಮೇಲೆ ಇನ್ನಷ್ಟು ಆದರೂ ಹಣ ಬರಬೇಕು?
ಇನ್ನಷ್ಟು ಹಣ ಜಾಸ್ತಿ, ರೇಟ್ ಜಾಸ್ತಿ ಮಾಡುವಂತ.
ಹೌದು.
ಹೌದು, ರೈತರಿಗೆ ಅನುಕೂಲ ಆಗಬೇಕು, ಮತ್ತೆ ಅವರ ಲ್ಯಾಂಡ್ ರೇಟು ಜಾಸ್ತಿ ಆಗಬೇಕು ಮತ್ತು ಅವ್ರಿಗೆ ಒಳಿತಿಗಾಗಿ ನಾವು ಖಂಡಿತವಾಗಿ ಅದನ್ನು ಮಾಡ್ತೀವಿ.
ಹ್ಮ್ ಮೇಡಮ್, ದರ್ಶನ ಪ್ರಕರಣವನ್ನು ನೋಡಿದ್ರಿ, ರಾಜ್ಯ ಸ ರಾಜ್ಯದಲ್ಲಿ ಏನಾದರೂ ಕಾನೂನು ಸುವ್ಯವಸ್ಥೆ ಹಾಳಾಗಿದೆಯಾ, ಯಾವ ರೀತಿ ಅಂತ ಮೇಡಮ್ ಇದು? ನೀವು ಸಂಸದರಾಗಿ ಏನು ಹೇಳ್ತೀರಿ ಇದಕ್ಕೆ ಅಂತ?
ಇಲ್ಲ, ಈಗಾಗಲೇ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಮತ್ತು ಈಗ ಇವತ್ತು ತಾನೇ ಅವ್ರಿಗೆ ಹೊಸ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತೀನಿ ಅಂತ ಅಂದಿದ್ದಾರೆ. ಸೊ ನೋಡೋಣ, ಅವ್ರಿಗೇನು ಗಿಲ್ಟಿ ಇದಾಗಿದ್ರೆ ಅವ್ರು ಖಂಡಿತವಾಗಿ ಅವ್ರು ಇದು ಮಾಡ್ತಾರೆ.
ಇಲ್ಲ, ಜೈಲಿನಲ್ಲಿ ಈ ರೀತಿ ರಾಜ್ಯಾರೋಷವಾಗಿ ಒಂದು ರಾಜ್ಯ ರಾಜ್ಯಾದ್ಯಂತ ಸಿಗುತ್ತೆ ಅಂದ್ರೆ ರಾಜ್ಯ ಸರ್ಕಾರ ಎಷ್ಟರ ಮಟ್ಟಿಗೆ ಇಲ್ಲಿ ಕಾನೂನು ಸುವ್ಯವಸ್ಥೆ ಇದೆ ಅಂತ?
ಹ್ಞೂ ಹ್ಞೂ ಇಲ್ಲ, ಇಷ್ಟು ವರ್ಷ ಮತ್ತು ಇಷ್ಟು ದಿನಗಳ ಕಾಲ ಅವ್ರದ್ದೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರಲ್ಲ, ಸೊ ಆ ಥರ ಏನಿಲ್ಲ. ಈಗಾಗಲೇ ಅವ್ರು ಶಿಫ್ಟ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಆಗಿ ಖಂಡಿತವಾಗಿ ಸ್ಟ್ರಿಕ್ಟ್ ಆಗಿರ್ತಾರೆ ಅಂತ ನಂಗೆ ಭರವಸೆ ಇದೆ.
ಮೇಡಮ್, ಇನ್ನೂ ಪ್ರಮುಖ ಪ್ರಶ್ನೆ ಅಂದ್ರೆ ಮೂಡಾ ಪ್ರಕರಣದಲ್ಲಿ ಸಿಎಂ ಅವರು ರಾಜೀನಾಮೆ ಕೊಡ್ತಾರೆ, ಮುಂದಿನ ಬಾರಿ ಸಿಎಂ ನಿಮ್ಮ ತಂದೆಯವರಂದ್ರೆ ಸತೀಶ್ ಜಾರಕಿಹೊಳಿ ಅವರೇ ಆಯ್ಕೆ ಆಗ್ತಾ ಇದಾರೆ ಅಂತ?
ಇಲ್ಲ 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 ಸದ್ಯಕ್ಕೆ ಈಗ ಸಿ ಇಲ್ಲ ಸದ್ಯಕ್ಕೆ ನಾನು ಆವಾಗಲೂ ಹೇಳಿದೆ, ಈಗಲೂ ಕೂಡ ಸಿ ಎಂ ಸರೇ ಇರ್ತಾರೆ. ನಾವು ಹೋರಾಟ ಕೂಡ ಮಾಡಿದ್ವಿ. ರಾಜ್ಯಪಾಲರೇನೋ ಬಿ ಜೆ ಪಿಯವರ ಕೈಗೊಂಬೆ ಆಗಿ ಅವ್ರು ನಡ್ಸ್ಕೊಳ್ತಾ ಇದ್ದಾರೆ. ಸೊ ಅದಕ್ಕಾಗಿ ಅವರು ಯಾವುದೂ ಆ ಥರ ಏನಿಲ್ಲ. ಸೊ ಸಿ ಎಂ ಅವರೇ ಕಂಟಿನ್ಯೂ ಆಗ್ಬೇಕಾ ಆಗ್ತಾರೆ
ಇಲ್ಲ ಮೇಡಮ್, ನೆಕ್ಸ್ಟ್ ಬಾರಿ ನಿಮ್ಮ ತಂದೆಯವರೇ ಸಿಎಂ ಅಂತ ಬರ್ತಾ ಇದೆ ಮೇಡಮ್ ಇದಕ್ಕೆ ಸ ಹ್ಮ್ ಹ್ಮ್ ಖಾಲಿ ಇಲ್ಲ ಅಂತೀರಾ ಸಿಎಂ ಕುರ್ಚಿ ಯಾವ ರೀತಿ?
ಮುಂದಿನ ಬಾರಿ ಅಂತ ಹೇಳಿದ್ದಾರೆ ಅವ್ರು. ಈಗ ಸದ್ಯಕ್ಕೇನಿಲ್ಲ. ಇಲ್ಲ, ಈಗ ಸಿ ಎಂ ಸರೇ, ಸಿದ್ದರಾಮಯ್ಯ ಸರೇ ಹೇಳ್ತಾರೆ.
ಸರಿ ಮೇಡಮ್.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.